ಏನಾಗ್ಬಿಟ್ಟದೆ ಇತ್ತೀಚೆಗೆ ಅಂದ್ರೆ ದೂರದ್ದು ಬೆಟ್ಟ ನುಣ್ಣಗೆ ಯಾದೆ ಅದೇ ಅದ್ ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗ್ತದ ನೋಡಿ ನಮ್ಮನೆ ಹೆಣ್ಮಕ್ಳನ್ನ ಯಾರೋ ದೊಡ್ಡ ಶ್ರೀಮಂತ ಮದುವೆ ಮಾಡಿದ್ರೆ ಬಹಳ ಚೆನ್ನಾಗಿರ್ತಾಳೆ ಅಂತ ಬಡವ್ರ ಮದುವೆ ಮಾಡ್ಬಿಟ್ರೆ ಅವಳು ಬಹಳ ಆಳ ಹೋಯ್ತದೆ ಅನ್ನ ಕೆಟ್ಟು ಹೊಟ್ಟೆ ಬಂದದ್ರಿ ಒಬ್ಬ ಶ್ರೀಮಂತನ್ ಹುಡುಕಿ ಐವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಒಂದೂವರೆ ಕೋಟಿ ವರದಕ್ಷಿಣೆ ಕೊಡೋ ಬದಲು ಒಬ್ಬ ಸಂಭಾವಿತ ಗುಣವಂತ ಬಡ ಹುಡುಗನ ಮದುವೆ ಮಾಡಿ ಐವತ್ತು ಲಕ್ಷ ಖರ್ಚು ಮಾಡಿ ಅವನೇ ಶ್ರೀಮಂತನ ಮಾಡು ಇಡೀ ಜೀವಮಾನ್ಪುರ ನಮ್ಮ ಮಾವ ನನ್ನ ಪಾಲಕ್ ದೇವರು ಅಂತ ಅತ್ತೆ ನನ್ನ ಪಾಲಕ್ ದೇವ್ರು ಅಂತ ನಾನು ಅದೇ ಒಬ್ಬ ದೊಡ್ಡ ಇಪ್ಪತ್ತೈದು ಕೋಟಿ ನೀನು ಒಂದು ಕೋಟಿ ರೂಪಾಯಿ ಕೊಟ್ಟು ಮದುವೆ ಮಾಡಿದ್ರು ಅವನಂತಾನೆ ನಿಂದ್ಯಾವ ಲೆಕ್ಕ ನನಗೆ ನೋಡಿ ಮನೆ ಬೆಂಗಳೂರಲ್ಲಿ ಡಾಕ್ಟ್ರು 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 ಇಂಜೆಕ್ಷನ್ ಮಾಡಿ ಸಾಯಿಸವ್ರೆ ಡಾಕ್ಟ್ರು ಸ್ಲೋ ಆಯೋಜನ್ ಕೊಟ್ಟು ಹೆಂಡತಿ ಸಾಯಿಸವನೆ ಡಾಕ್ಟ್ರು ಒಬ್ಬ ಬಡ ರೈತ ಎಲ್ಲ ಅಕ್ಕಪಕ್ಕ ತೊರ್ಗ್ಬೋದವರೋ ಊರೊರ್ಗ್ಬೋದವರೋ ಬುಟ್ಟರ ಅನ್ನೋ ಬೈದಲ್ ಬದುಕ್ತಾನೆ ತುಂಬಾ ಓದವನೆಲ್ಲ ಪ್ಲಾನ್ ಮಾಡೇ ಸ್ಲೋ ಸ್ಲೋಪಾಯುಜನ್ ಕೊಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಗೊತ್ತಾಗಬಾರ್ದು ಕೊಲೆ ಅಂತ ಅದಕ್ಕೆ ಮಕ್ಕಳ ಬದುಕು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋದೇನೋ ಸರಿ ಇವ್ರಿಗೂ ಶ್ರೀಮಂತರು ಮದುವೆ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾರೆ ಗೌರ್ಮೆಂಟ್ ಕೆಲಸದವ್ರು ಮಾತ್ರ ಈ ಮನುಷ್ಯ ಜಗತ್ತಲ್ಲಿ ನಮ್ಮ ಅಳಬಳಿ ಮಾದೇವ್ ಸ್ವಾಮಿಯವ್ರು ಹೇಳ್ತಿದ್ರು ಯಾಕೆ ಗೌರ್ಮೆಂಟ್ ಕೆಲಸ ಬೇಕು ಅಂತಾರೆ ಅಂದ್ರೆ ಏನಾರ ಅವ್ನು ನೆಗದ್ ಬಿದ್ದು ಆದರೆ ಇವಳು ಕೆಲ್ಸ ಸಿಗ್ತದೆ ಅಂತಲಂತೆ ಅಲ್ಲಿಗೆ ಇವ್ರು ಪ್ಲಾನ್ ಏನು ಅಂದ್ರೆ ಅಳಿನೂ ಸತೋಯ್ತಾನೆ ಅಂತ ಇವನೇನ್ ಸಾಸ್ತೋತ್ವಾ ಇವನ್ ಸಾಯ್ ಅಲ್ನಾ ಈಗ ಅವ್ನು ಸಾಯಿಸೇ ಬಟ್ ನಬ ಡಾಕ್ಟ್ರು ಮಗಳೇ ಒಂಟು ಹೋದ್ಲು ಇನ್ನು ಅಳಿಯ ಸಾಯಿ ಇದೆ ಅವಾಗ ಇವಳು ಮಗಳ ಕೆಲ್ಸ ಸಿಗ್ತಾ ತಿಥಿ ಆಯ್ತು ಅಷ್ಟೆ ಯೋಚಿಸ್ಬೇಕ್ರಿ ಏನ್ ಬೇಕಾ ಬಿಟ್ಟು ನಿಮ್ ಮಕ್ಳು ಮದುವೆ ಮಾಡಿ ಅಂತ ಯಾರಿಗೂ ಯಾರಿಗೂ ಹೇಳಲ್ಲ ಗುಣವಂತ ನುಡುಕ್ಬೋದಲ್ಲ ಸಂಭಾವಿತ ನುಡುಕ್ಬೋದಲ್ಲ ರೈತರಾಗಿ ಎಂತೆಂತ ಸಾಧನೆ ಮಾಡ್ತಿದ್ದಾರೆ ಹುಡುಗರು ಇವತ್ತು ಇವತ್ತಿಡೀ ತೋಟ ಮಾಡ್ತಾರೆ ರೇಷ್ಮೆ ಕೃಷಿ ಮಾಡ್ತಾರೆ ಪಶುಪಾಲನೆ ಮಾಡ್ತಾರೆ ಏ ಹಬ್ಬಕ್ಕನ ಹಳಿ ಮೈ ಆ ಮೂರ್ ದಿನ ಬರ್ಬೇಕು ಅಂದ್ರೆ ಆರಾಮಾಗಿ ಬರ್ತಾನೆ ಅವನು ನೀ ಸಿಟಿ ಹೇಳಿ ಮೈ ಬರೋಲ್ಲ ಅವನು ಅಯ್ಯೋ ಅವನು ಕಾಲು ಕಟ್ ಕರ್ಕೊಬರ್ಬೇಕು ನಾನು ಡ್ಯೂಟಿ ಡ್ಯೂಟಿ ನನಗೆ ಅಂತಾನೆ ಹಿಂಗ್ ಬಂತಾನೆ ಅವ್ನು ಬಂದಾಗ ನೀನು ಕೈ ಕಟ್ಟಕ ನಿಂತ್ಕೋಬೇಕಿಲ್ಲಿ ಊರಲ್ಲಿರು ಹಳಿ ಮಯ್ಯ ಬಂದು ಮಾವ ಏನು ಕೆಲಸ ಹೇಳು ಅವನು ಹಬ್ಬ ಮಾಡ್ಬೇಕಾ ನಾನು ನಿಂತು ಮಾಡ್ತಿಂಬ ತಲೆ ಕಟ್ಸ್ಕೊಬೇಡ ಇವ್ನು ಬೇಕು ರೀ ಇವ್ರು ಬೇಕ್ರಿ ಸಂಬಂಧಿಕರು ನಾವು ತಲೆ ತಗ್ಸ್ಕೊಂಡು ಕೈ ಕಟ್ಕಂಡು ಅಯ್ಯೋ ಎದ್ರುಕಂಡು ಅವ್ರ ದೊಡ್ಡ ಪಿಶಲ್ಲು ಅನ್ನೋದು ನಾವು ನಡುಗುದು ಗಡ ಗಣ್ಣೆ ಬೇಕಾ ಇದು ಸಂಬಂಧ ಅಂದರೆ ಸಾಕಾರ ಬೇಕು ರೀ ನಮ್ಮ ಹಿರಿಯಕರು ಹಿರಿಯರು ಹೆಂಗೆ ಗೊತ್ತಾ ಅಳಿಮಯ ಹೋಗಿ ಮಾವನ ಮೇಲೆ ದುಡಿಯುತ್ತಿದ್ದ ಆ ಮಾವ ಬಾಮೆಲ್ಲ ಬಂದು ಅಳಿಮಯ್ ನಾಟಿ ಎಲ್ಲ ಮಾಡ್ಕೊಟ್ಟು ಹೋಗೋರು ಹಿಂಗಿತ್ತು ಸಂಬಂಧ ಒಕ್ಕಣೆ ಕೆಲ್ಸಕ್ಕೆ ಬರೋರು ಬರೀ ತಿಂದು ಹೋಗ್ಲಿಕ್ಕೆ ಬಂದವರೆಲ್ಲ ಅವರೆಲ್ಲ ಹಬ್ಬದಲ್ಲಿ ಮಾತ್ರ ಬಂದು ತಿನ್ಕೊಂಡು ಹೋಗಿ ತೋಟದಲ್ಲಿ ಕುಡ್ಕ ಉಳ್ಳಾಡೋಕ್ ಬಂದವರಲ್ಲ ಅವರೆಲ್ಲ ತೋಟ ಹಸನ ಮಾಡಕ್ ಬಂದವರ್ರಿ ಒಕ್ಕಣೆ ಮಾಡಕ್ ಬಂದವರು ಅದಕ್ಕೆ ದಯ ಮಾಡಿ ದಯ ಮಾಡಿ ವಿದ್ಯಾವಂತರು ಅವ್ರೇ ರೈತರು ಮಕ್ಳು ವಿದ್ಯಾವಂತರು ಅವ್ರಿ ಹೆಣ್ಣು ಕೊಡ್ರಿ ಪುಣ್ಯ ಕಟ್ಕಳ್ರಿ ಆ ರೈತರ ಮನೆ ಬೆಳಕು ಮಾಡ್ರಿ ನಿಮ್ಮನೆ ಅದಕ್ಕಿಂತ ದೊಡ್ಡ ಬೆಳಕಾಗತ್ತೆ ಆಲೋಚಿಸೋಣ ವೇದಿಸೋಣ ವಿವೇಕವಂತರಾಗೋಣ ರೈತನ ಮನೆ ಬೆಳಕಾದ್ರೆ ಪ್ರಪಂಚ ಬೆಳಕಾದಾಗ ಯಾವತ್ತ ರೈತನ ಮನೆ ದೀಪ ಹಾರು ಹೋಗ್ತದೋ ನಮ್ಮೆಲ್ಲರೂ ಬದುಕು ಹಾರು ಹೋದಂಗೆ ಆದ್ದರಿಂದ ರೈತರ ಮನೆ ಬೆಳಕಾಗಲಿ ಕಾಲಭೈರವನ ಕೃಪೆ ಇರಲಿ ಅಂತೇಳಿ ಭಗವಂತನ ಬೆಳೆ